ಎಲ್ರಿಗೂ ನಮಸ್ಕಾರ, Vidzcookingಗೆ ನಿಮಗೆಲ್ಲ ಸ್ವಾಗತ. ನನ್ನ ಇವತ್ತಿನ ರೆಸಿಪಿ ಮಶ್ರೋಮ್ ಗೀರೋಸ್ಟ್. ತುಂಬ ಟೇಸ್ಟಿ ಹಾಗೆಯೇ ತುಂಬ ಈಸಿಯಾಗಿ ಮಾಡಬಹುದು. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಮಶ್ರೋಮ್ ಗೀರೋಸ್ಟ್ ಮಾಡಲಿಕ್ಕೆ ನಾನಿಲ್ಲಿ ಆರು ಏಳು ಕೆಂಪು ಮೆಣಸನ್ನು ತಗೊಂಡಿದ್ದೇನೆ. ಹಾಗೆಯೇ ಹತ್ತು ಗೇರು ಬೀಜನ ತಗೊಂಡಿದ್ದೇನೆ. ಇದನ್ನು ಬಿಸಿ ನೀರಿಗೆ ಹಾಕಿಡುವ. ಒಂದು ಅರ್ಧ ಗಂಟೆ ಹಾಕಿಟ್ಟರೆ ಸಾಕು. ನಾನಿಲ್ಲಿ ಮಶ್ರೂಮ್ ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ತಗೊಂಡಿದ್ದೇನೆ. ಈಗ ಇದನ್ನು ಕಟ್ ಮಾಡುವ. ಮಶ್ರೂಮ್ ದೊಡ್ಡದಿದೆ, ಆದ್ದರಿಂದ ನಾನು ಇದನ್ನು ನಾಲ್ಕು ಪೀಸ್ ಮಾಡ್ತಾ ಇದ್ದೇನೆ. ಚಿಕ್ಕದಿದ್ದರೆ ಎರಡೇ ಪೀಸ್ ಸಾಕು. ಎಲ್ಲ ಮಶ್ರೂಮ್ನ ಹೀಗೇ ಕಟ್ ಮಾಡಿ ಇಡುವ. ನೋಡಿ ಹೀಗೆ. ಈಗ ನಾನಿಲ್ಲಿ ಪ್ಯಾನ್ಗೆ ಒಂದು ದೊಡ್ಡ ಚಮಚದಲ್ಲಿ ಕೊತ್ತಂಬರಿ ಬೀಜನ ಹಾಕಿದೆ, ಒಂದು ಚಿಕ್ಕ ಚಮಚ ಜೀರಿಗೆ, ಒಂದು ಚಿಟಿಕೆ ಸಾಸಿವೆ, ಒಂದು ಚಿಕ್ಕ ಚಮಚದಲ್ಲಿ ಬಡಿಸೊಪ್ಪು, ಎಲ್ಲ ಗರಂ ಮಸಾಲೆ ಅಂದರೆ ಏಲಕ್ಕಿ, ಲವಂಗ, ಚಕ್ಕೆ ಹಾಗೂ ಕಾಳುಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಇದನ್ನು ಡ್ರೈ ರೋಸ್ಟ್ ಮಾಡುವ. ಇದರಲ್ಲಿ ಒಳ್ಳೆ ಪರಿಮಳ ಬಂದ ನಂತರ ಇದನ್ನು ಗ್ಯಾಸ್ ಆಫ್ ಮಾಡುವ. ಈಗ ಇದು ಆಯಿತು. ಇಲ್ಲಿ ಕಟ್ ಮಾಡಿಟ್ಟಂಥ ಮಶ್ರೂಮ್ಗೆ ಸ್ವಲ್ಪ ಉಪ್ಪು, ಅರಶಿನ ಪುಡಿ, ಹಾಗೆಯೇ ಸ್ವಲ್ಪ ಕೆಂಪು ಮೆಣಸಿನ ಪುಡಿನ ಹಾಕಿ ಹೀಗೆ ಮಿಕ್ಸ್ ಮಾಡುವ. ಪ್ಯಾನ್ಗೆ ಇಲ್ಲಿ ಚಿಕ್ಕ ಚಮಚದಲ್ಲಿ ಎಣ್ಣೆನ ಹಾಕಿದೆ. ಎಲ್ಲ ಮಶ್ರೂಮ್ನ ಇದಕ್ಕೆ ಹಾಕಿ ಸ್ವಲ್ಪ ಹೊತ್ತು ಬೇಯಿಸುವ. ಒಂದು ಐದು ನಿಮಿಷ ಇಟ್ಟರೆ ಸಾಕು. ನೋಡಿ, ಮಶ್ರೂಮ್ ಎಲ್ಲ ಸಾಫ್ಟ್ ಆಯಿತು. ಈಗ ಇದು ಸಾಕು. ಇಲ್ಲಿ ಹುರಿದಿಟ್ಟಂತಹ ಎಲ್ಲ ಮಸಾಲೆನ ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೇನೆ. ಹಾಗೆಯೇ ಕೆಂಪು ಮೆಣಸು ನೀರಿನಲ್ಲಿ ಹಾಕಿಟ್ಟದ್ದನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಗೇರು ಬೀಜ, ಒಂದು ಚಿಕ್ಕ ತುಂಡು ಹುಣಸೆ ಹುಳಿನ ಹಾಕ್ತಾ ಇದ್ದೇನೆ. ಒಂದು ಹತ್ತು ಹನ್ನೆರಡು ಬೆಳ್ಳುಳ್ಳಿ, ಸ್ವಲ್ಪ ಅರಶಿನ ಪುಡಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಕೋಬೇಕು. ನಾನಿಲ್ಲಿ ಬಾಣಲೆಗೆ ಎರಡು ದೊಡ್ಡ ಚಮಚದಲ್ಲಿ ತುಪ್ಪನ ಹಾಕ್ತಾ ಇದ್ದೇನೆ. ತುಪ್ಪ ಬಿಸಿಯಾದ ನಂತರ ಇದಕ್ಕೆ ಒಂದು ದೊಡ್ಡ ನೀರುಳ್ಳಿನ ಸಣ್ಣಗೆ ಕಟ್ ಮಾಡಿ ಹಾಕಿದೆ. ಹಾಗೆಯೇ ಕರಿಬೇವಿನ ಸೊಪ್ಪು, ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಕಾಯಿಸಬೇಕು. ನಂತರ ಇದಕ್ಕೆ ರುಬ್ಬಿಟ್ಟಂತಹ ಮಸಾಲೆನ ಹಾಕ್ತಾ ಇದ್ದೇನೆ.
ಸ್ವಲ್ಪ ನೀರನ್ನು ಆ್ಯಡ್ ಮಾಡಿದೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಈಗ ಇದರಲ್ಲಿ ಚೆನ್ನಾಗಿ ಕುದಿ ಬರಬೇಕು, ಮುಚ್ಚಳ ಇಡುವ. ನೋಡಿ, ಮಸಾಲೆಯಲ್ಲಿ ಚೆನ್ನಾಗಿ ಕುದಿ ಬಂದಿದೆ. ಈಗ ಇದಕ್ಕೆ ನಾನು ಮಶ್ರೂಮ್ ಹಾಕ್ತಾ ಇದ್ದೇನೆ. ಇದನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇದಕ್ಕೆ ಮುಚ್ಚಳ ಇಟ್ಟು ಗ್ಯಾಸ್ನ ಮೀಡಿಯಂ ಫ್ಲೇಮಲ್ಲಿ ಇದನ್ನು ಬೇಯಿಸಬೇಕು. ನೀರೆಲ್ಲ ಸ್ವಲ್ಪ ಡ್ರೈ ಆಗಬೇಕು. ನೋಡಿ, ಹೀಗೆ ಗೀ ರೋಸ್ಟ್ ಅಂದರೆ ಸ್ವಲ್ಪ ಡ್ರೈ ಆಗಿ ಇರ್ತದೆ. ಗ್ರೇವಿ ಥರ ಇರಬೇಕು ಅಂದರೆ ಈ ಸ್ಟೇಜಲ್ಲಿ ಗ್ಯಾಸ್ ಆಫ್ ಮಾಡ್ಬೋದು. ನಾನಿದನ್ನು ಪುನಃ ಮುಚ್ಚಳ ಇಟ್ಟು ಸ್ವಲ್ಪ ಹೊತ್ತು ಇಡ್ತೇನೆ, ಸ್ವಲ್ಪ ಡ್ರೈ ಆಗಲಿ ಅಂತ. ನೋಡಿ, ಈಗ ಸರಿಯಾಗಿ ಡ್ರೈ ಆಯಿತು. Yummy tasty mushroom ghee roast ready ಆಯಿತು. ಇದು ನೀರು ದೋಸೆ, ಚಪಾತಿ ಇಲ್ಲಾಂದರೆ ಡಾಲ್ ರೈಸ್ ಒಟ್ಟಿಗೂ ಒಳ್ಳೆ ಕಾಂಬಿನೇಷನ್. ತುಂಬ ಈಸಿ ರೆಸಿಪಿ, ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ನೀವು ಒಮ್ಮೆ ಟ್ರೈ ಮಾಡಿ. ಹಾಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ.